ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ramadurga ಮಹಾರಾಣಿ ಬೇಕರಿಗೆ ಅಗ್ನಿ ಅವಘಡ, ಅಂದಾಜು 40 ಲಕ್ಷ ರೂಪಾಯಿ ನಷ್ಟ. ಬೆಳಗಾವಿ ಜಿಲ್ಲೆ ramadurga ಪಟ್ಟಣ ಹುತಾತ್ಮ ವೃತ್ತ ಹತ್ತಿರ ಇರುವ ಮಹಾರಾಣಿ ಬೇಕರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಅಗ್ನಿ ಅವಘಡವಾಗಿ ಸಂಪೂರ್ಣ ಅಗ್ನಿಗೆ ಆಹುತಿಯಾಗಿದೆ. ಅಗ್ನಿ ಅವಘಡ ಸಂಭವಿಸಿದ್ದು ಪ್ರಸಾದ ಬೈಲ್ವಾಡ್ ಅವರ ಬಿಲ್ಡಿಂಗ್ ಎಂಬುವವರಿಗೆ ಸೇರಿದ್ದು, ಈ ಬಿಲ್ಡಿಂಗ್ನಲ್ಲಿ ಕೇರಳ ರಾಜ್ಯದ ಮಲಪ್ಪುರಂ ಜಿಲ್ಲೆಯ ಇಬ್ರಾಹಿಂ ತಿಲಾಯಿ ಎಂಬುವರು ಬೈಲವಾಡ ಅವರ ಬಿಲ್ಡಿಂಗ್ನಲ್ಲಿ ಬಾಡಿಗೆ ಪಡೆದು ಮಹಾರಾಣಿ ಬೇಕರಿ ಹೆಸರಿನಲ್ಲಿ ಒಂದು ಬೇಕರಿಯನ್ನ ನಡೆಸ್ತಾ ಇದ್ರು. ನಿನ್ನೆ ರಾತ್ರಿ ಸುಮಾರು 12 ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿಕೊಂಡಂತ ಬೆಂಕಿ ದಗದಗಿಸುತ್ತಾ ಕೆಳಗೆಯಿಂದ ಮೇಲೆ ಬೆಂಕಿ ಆವರಿಸಿಕೊಂಡಿತ್ತು. ಎಸ್ ವೀಕ್ಷಕರೇ, ಆರಂಭದಲ್ಲಿ ಕೆಳಗಿನಿಂದ ಮೂರನೇ ಮಹಡಿಯವರೆಗೆ ಆಕಸ್ಮಿಕವಾಗಿ ಬೆಂಕಿ ವ್ಯಾಪಿಸಿಕೊಂಡಿತ್ತು. ಮೂರನೇ ಫ್ಲೋರ್ನಲ್ಲಿ ಮತ್ತೆ ಮತ್ತೆ ಬೆಂಕಿ ಕಾಣಿಸಿಕೊಳ್ಳುತ್ತಿರುವುದರಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿ ನಂದಿಸಲು ಹರಸಾಹಸ ಪಡಬೇಕಾಯಿತು. ಈ ಘಟನೆ 1-2 ಅಂತಸ್ತು ಸುಟ್ಟು ಕರಕಲಾಗಿದ್ದು, ಇಬ್ರಾಹಿಂ ಎಂಬುವರಿಗೆ ಸೇರಿದ ಬೇಕರಿಯಲ್ಲಿದ್ದ ಕಚ್ಚಾ ಸಾಮಗ್ರಿಗಳು ಮತ್ತು biscuit, cake, bread, chair, table, counter, ಗಾಜಿನಿಂದ ವಿನ್ಯಾಸ ಮಾಡಿದ ಗ್ಲಾಸ್ ಫ್ರೀಜ್ ಅಂದಾಜು 40 ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಸಂಪೂರ್ಣ ಬೆಂಕಿಗೆ ಸುಟ್ಟು ಕರಕಲಾಗಿದ್ದು, ಇನ್ನೂ ಅನೇಕ ಸಾಮಗ್ರಿಗಳು ಸುಟ್ಟಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಈ ಘಟನೆಯ ಸಂದರ್ಭದಲ್ಲಿ ಅಗ್ನಿಶಾಮಕ ಇಲಾಖೆ ಪೊಲೀಸ್ ಅಧಿಕಾರಿ ಪಿಎಸ್ಐ ಸುನೀಲ್ ಕುಮಾರ್ ನಾಯಕ್ ಮತ್ತು ಹೆಸ್ಕಾಂ ಅಧಿಕಾರಿ ಎಇ ಶಿವಪ್ರಸಾದ್ ಕರಡಿ ಸ್ಥಳಕ್ಕೆ ಧಾವಿಸಿದರು. ಈ ಪ್ರಕರಣ ramadurga police ಠಾಣೆಯಲ್ಲಿ ದಾಖಲಾಗಿದೆ.